ಹಲೋ ಫುಡ್ ಲವರ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ತುಂಬ ದಿನ ಆದಮೇಲೆ ಒಂದು ಒಳ್ಳೆ ವಿಡಿಯೋ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಅದೇನಪ್ಪ ಅಂದರೆ mavinakayi chitranna. ಸೊ ಇವಾಗಂತೂ ಸಮ್ಮರ್ ಅಲ್ವಾ, ಸೊ ಹುಳಿ ಹುಳಿಯಾಗಿ ಸೊ ಫ್ರೆಶ್ ಆಗಿ ಮಾವಿನಕಾಯಿ ಬಂದಿರುತ್ತೆ. ಸೊ ಡೈಲಿ ನಾರ್ಮಲ್ ಚಿತ್ರಾನ್ನ ತಿಂದು ಬೋರ್ ಹೊಡೆದ್ರೆ ಸೊ ಈ mavinakayi chitranna ಟ್ರೈ ಮಾಡಿ, ಸಿಂಪಲ್ ಆಗಿ ಟೇಸ್ಟಿಯಾಗಿ ತುಂಬ ಬೇಗನೆ ಮಾಡ್ಕೊಂಡ್ಬಿಡ್ಬೋದು. ಸೊ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಒಂದು ಬಾಣಲಿ ಇಟ್ಕೊಂಡು ಸ್ಟವ್ ಮೇಲೆ ಈಗ ಬಂದ್ಬಿಟ್ಟು ಒಂದು 6 ಟೇಬಲ್ ಸ್ಪೂನ್ ಆಗೋವರೆಗೂ ಎಣ್ಣೆ ಹಾಕಿ, ನಾನಿಲ್ಲಿ ಇಬ್ರಿಗೆ ಬೇಕಾದಷ್ಟು ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಹಾಕಾದ್ಮೇಲೆ ನೀವು ಸೊ ಕಡಲೆ ಬೀಜನ ಹಾಕಿ, ಒಂದು ಹಿಡಿ ಇಲ್ಲ ಅಂದರೆ ಒಂದು ಹಿಡಿಗಿಂತ ಕಮ್ಮಿ ಆಗೋಷ್ಟು ಕಡಲೆ ಬೀಜನ ಹಾಕಿ. ಸೊ ಕಡಲೆ ಬೀಜನ ಹಾಕ್ಬಿಟ್ಟು ಒಂದು ಅರ್ಧ ನಿಮಿಷದವರೆಗೂ ಸೊ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಇವಾಗ ಬಂದ್ಬಿಟ್ಟು 1 ಟೇಬಲ್ ಸ್ಪೂನ್ ಆಗೋವರೆಗೂ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಆಗೋವರೆಗೂ ಉದ್ದಿನಬೇಳೆ ಹಾಕಿ. ಸೊ ಇವೆರಡು ಹಾಕಾದ್ಮೇಲೆ ನೀವು ಗೋಡಂಬಿನ ಹಾಕಿ. ಸೊ ಗೋಡಂಬಿ ಬಂದ್ಬಿಟ್ಟು ಆಪ್ಷನಲ್ಲು, ನೀವು ಇದ್ರೆ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ. ಸೊ ಇದೆಲ್ಲದನ್ನು ನೀವು ಒಂದು ಅರ್ಧ ನಿಮಿಷದವರೆಗೂ ಫ್ರೈ ಮಾಡಿ. ಸೊ ಗೋಡಂಬಿ ಸ್ವಲ್ಪ ಫ್ರೈ ಆಗಬೇಕು, ಇಲ್ಲಾಂದರೆ ಹಸಿ ಹಸಿಯಾಗಿದ್ದೋಗ್ಬಿಡುತ್ತೆ. ಇದೆಲ್ಲದನ್ನು ನೀವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಹಾಕಿ. ಸೊ ಇವಾಗ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಒಂದು 6-7 ಮೆಣಸಿನ್ಕಾಯಿನ ಉದ್ದುದ್ದ ಸೀಳ್ಕೊಂಡು ಸೊ ಕಟ್ ಮಾಡ್ಕೊಂಡು ಈ ರೀತಿಯಾಗಿ ಹಾಕಿ. ಹಾಕ್ಬಿಟ್ಟು ಒಂದು ಅರ್ಧ ನಿಮಿಷದವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ ಮೆಣಸಿನ್ಕಾಯಿನೂ. ಸೊ ಇವಾಗ ಬಂದ್ಬಿಟ್ಟು ಕರ್ಬೇವನ್ನ ಹಾಕೊಳ್ಳಿ. ಸೊ ಕರ್ಬೇವು ಬಂದ್ಬಿಟ್ಟು ನಾನು ಸ್ಟಾರ್ಟಿಂಗಲ್ಲೇ ಹಾಕಬೇಡಿ. ಸೊ ಅದೆಲ್ಲ ಲಾಸ್ಟಿಗೆಲ್ಲ ಫ್ರೈ ಆಗೋದ್ರೊಳಗೆ ಸ್ವಲ್ಪ ಹೊತ್ತೋದಂಗೆ ಆಗುತ್ತೆ. ಸೊ ಸೆಂಟ್ರಲ್ ಹಾಕಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ಸೊ ಸ್ವಲ್ಪ ಹಸಿಯಾಗೂ ಇರುತ್ತೆ. ಅದಾದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ಈರುಳ್ಳಿ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಅದಾದಮೇಲೆ 1 ಟೇಬಲ್ ಸ್ಪೂನ್ ಆಗೋವರೆಗೂ ಅರ್ಶಿನ ಪುಡಿ ಹಾಕಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, 1 ಟೇಬಲ್ ಸ್ಪೂನ್ವರೆಗೂ ಉಪ್ಪು ಹಾಕಿ. ಸೊ ಇವಾಗ ನೀವು ಈರುಳ್ಳಿ ಒಂಚೂರು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಸೊ ಇವಾಗ ಬಂದ್ಬಿಟ್ಟು ಮಾವಿನಕಾಯಿ ತುರಿನ ಹಾಕೊಳ್ಳಿ. ನಾನಿಲ್ಲಿ ಸೊ ಒಂದು ಫುಲ್ ಮಾವಿನಕಾಯಿ ತಗೊಂಡಿದ್ದೀನಿ. ಇದು ಸ್ವಲ್ಪ ಹುಳಿ ಕಡಿಮೆ ಇದೆ. ಒಂದು ವೇಳೆ ಹುಳಿ ಜಾಸ್ತಿ ಇರೋದಾದ್ರೆ ನೀವು ನೋಡಿಕೊಂಡು ಅರ್ಧ ದೊಡ್ಡದಾದರೆ ಅರ್ಧ ಹಾಕಿ, ಇಲ್ಲಾಂದರೆ ಚಿಕ್ಕ ಸೈಜ್ ಆದರೆ ಫುಲ್ ಹಾಕಿ. ಸೊ ಹುಳಿ ನೋಡ್ಕೊಂಡು ಹಾಕೊಳ್ಳಿ, ತೀರಾ ಹುಳಿ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಸೊ ಇದು ಹಾಕಿ ತುರಿನ ಹಾಕ್ಬಿಟ್ಟು ನೀವು ಒಂದೆರಡು ನಿಮಿಷದವರೆಗೂ ಫ್ರೈ ಮಾಡಿ. ಸೊ ಇದು ನೀವು ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಸಿಪ್ಪೆ ತೆಗೆದು ಹಾಕ್ಬೋದು, ಬಟ್ ಸಿಪ್ಪೆ ಸಮೇತ ಹಾಕಿದ್ರೇನೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಆಲ್ಮೋಸ್ಟ್ ಫ್ರೈ ಆಗಿದೆ. 2 ನಿಮಿಷ ಆದಮೇಲೆ ನೀವು ಸೊ ಪಕ್ಕದಲ್ಲಿರೋ ಅನ್ನನ ಇದ್ರಲ್ಲಿ ಹಾಕ್ಕೊಂಡು ನೀವು ಕಲ್ಸ್ಕೊಂಡು ಸೊ ಚಿತ್ರಾನ್ನನ ರೆಡಿ ಮಾಡ್ಕೋಬೋದು. ಸೊ ರೆಡಿ ಆಗೋಯ್ತು ಹುಳಿ ಹುಳಿಯಾಗಿ ಖಾರ ಖಾರವಾಗಿ mavinakayi chitranna. ಸೊ ನೋಡ್ತಾ ಇದ್ದೀರಲ್ಲ. ಸೊ ಇವಾಗಂತೂ ಸಮ್ಮರಲ್ಲಿ ಮಾವಿನಕಾಯಿ ಮಾವಿನ ಹಣ್ಣು ಇದ್ರದ್ದೇ ಹಬ್ಬ. ಸೊ ಇರೋ ತನಕ ಎಂಜಾಯ್ ಮಾಡ್ಬಿಡಿ. ಮಾವಿನಕಾಯಿ ಬೇಳೆ ಸಾರು, mavinakayi chitranna, ಇನ್ನು ಮಾವಿನಕಾಯಿ ಉಪ್ಪಿನಕಾಯಿ ಮನೇಲೇ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಸೊ ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಿದ್ರೆ ಪ್ಲೀಸ್ ನನ್ನ ಚಾನಲ್ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಅದಾದಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿಬಿಡಿ. ನಿಮ್ಮ ಫ್ರೆಂಡ್ಸ್ ಕೂಡ ಮಾಡ್ಕೊಂಡು ಎಂಜಾಯ್ ಮಾಡಲಿ. Thank you.